ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ನಾವು ಎಲ್ಲರೂ ಮನೇಲಿ ಎದ್ದಿದ್ದೀವಿ. ಯಾಕೆ ಏನಪ್ಪ ಅಂತ ಅಂದರೆ, ಮನೆಯಲ್ಲಿ ಹದಿನಾರನೇ ಸೋಮವಾರ ಪೂಜೆ ಮಾಡ್ತಾ ಇದ್ದೀವಲ್ಲ, ಶಿವನ ಪೂಜೆ ಮಾಡ್ತಾ ಇದ್ವಿ. ಇವತ್ತು ಹದಿನೇಳನೇ ಶಿವನ ಪೂಜೆ. ಸೊ ಆ ಪ್ರಯುಕ್ತ ನಾವು ಮನೆಯಲ್ಲಿ ಎಲ್ಲರೂ ಫುಲ್ಲು ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲರೂ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ನಾನು ಸೊ ಎದ್ದೆ, ನಮ್ಮ ಅಣ್ಣ ಆವಾಗಲೇ ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೋತಾಯಿದ್ರು. ನಾನು ಕೂಡ ಬೇಗ ಬೇಗ ಎದ್ದು ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಎಲ್ಲ ಕಡೆ ರೆಡಿ ಮಾಡ್ತಾಯಿದ್ದಾರೆ ಅಣ್ಣ, ದೇವ್ರ ಮನೆಯಿಂದ ಹಿಡಿದು. ಹಾಗೆ ಇವತ್ತು ಶಿವನ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಎಲ್ಲಮ್ಮನ ಪರಡಿಗಿ ಎಲ್ಲ ಒಂದೇ ದಿನ ಮಾಡ್ತಾಯಿದ್ದೀವಿ. ಲಾಸ್ಟ್ ಟೈಮು ಅಷ್ಟೇ ಈ ಪೂಜೆ ಮಾಡುವಾಗ ಶಿವನ ಪೂಜೆ ಮಾಡಿದ್ವಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ವಿ. ಹಾಗೆ ಎಲ್ಲಮ್ಮನ, ನಮ್ಮ ಅಮ್ಮನ ಮನೆಯ ದೇವರು ಎಲ್ಲಮ್ಮ. ಸೊ ಎಲ್ಲಮ್ಮನಿಗೂ ಅಷ್ಟೇ ಜೋಗಮ್ಮನ ಕರೆಸಿ ಪರಡಿಗೆ ತುಂಬಿಸೋದು ಎಲ್ಲ ಮಾಡ್ತೀವಿ. ಹಾಗಾಗಿ ಬೆಳಗ್ಗೆನೇ ಜೋಯಿಷರು ಬರ್ತಾರೆ. ಪ್ರಸಾದ ಎಲ್ಲ ದೀಪಣನೇ ಮಾಡೋದು ತುಂಬ ಚೆನ್ನಾಗಿ ಅವರೇ, ಅಂದರೆ ಪ್ರಸಾದ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಎಲ್ಲ ಅವರೇ ಯಾವತ್ತಿಗೂ ಅವರೇ ಮಾಡಿರೋದು. ಹಾಗೆ ಎರಡು ಕಡೆ ಪೂಜೆ, ಎರಡು ಕಡೆ ಪೂಜೆಗೆ ಅಭಿಷೇಕಕ್ಕೆ ರೆಡಿ ಆಗ್ತಾ ಇದೆ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪ ಪ್ರಸಾದಕ್ಕೆ ರೆಡಿ ಆಗ್ತಾ ಇದೆ. ಎಲ್ಲರೂ ಎಲ್ಲ ಕೆಲಸದಲ್ಲೂ ಬ್ಯುಸಿ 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 ಬ್ಯುಸಿ. ನಾನು ಕೂಡ ಕೆಲಸನೂ ಮಾಡ್ತಾಯಿದ್ದೆ, ವೀಡಿಯೋನೂ ಮಾಡ್ತಾಯಿದ್ದೆ.
ಸತ್ಯನಾರಾಯಣ ಪೂಜೆ ರೆಡಿ, ಸಾರಿ, ಅಲಂಕಾರ ಮಾಡಿದ್ದಾರೆ.
ಹ್ಞೂ
ಬ್ರಾಹ್ಮಣರು ಬರಬೇಕು, ಏಳು ಗಂಟೆ ಅಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿದ್ರು.
ಹ್ಞೂ ಏಳು ಗಂಟೆಗೆ ನೀನು ರೆಡಿ? ಫೈನಲ್ ರೆಡಿನಾ ಇದು?
ಫೈನಲ್ ರೆಡಿ ಆಗಿದೆ, ಮತ್ತೇನಿಲ್ಲ.
ಮತ್ತೇನು ರೆಡಿ ಇಲ್ಲ? ಹಿಂದಿನ ರಾತ್ರಿ ಮಲಗಿರೋದೇ ಲೇಟು. ಹಾಗೆ ಎಲ್ಲರೂ ಬೆಳಗ್ಗಿನ ಜಾವನೇ ಬೇಗ ಎದ್ದಿದ್ದು ಬೇಗ. ನಮ್ಮ ನೇತ್ರಮ್ಮ ಅವ್ರು ಬಂದಿಲ್ಲ ಅಂದರೆ ಮುಂದೆ ಕೆಲಸನೇ ಸಾಗಲ್ಲ ಅಲ್ಲ ನೇತ್ರಮ್ಮ? ಹಾಯ್ ಏನ್ರಿ? ಹಾಂ, ಹ್ಞೂ ನೋಡ್ರಿ, ಅವ್ನು ವಿ ಏನೋ ಗೇಮ್ ಆಡ್ತಾ ಇದೆಯೇನೋ, ಗೇಮ್ ರಜಾ.
ಏನ್ ಮಾಡ್ತಾನೆ?
ಹ್ಞೂ ಅಡುಗೆ ಮನೆಯಲ್ಲಿ ಫುಲ್ ಬ್ಯುಸಿ ಬ್ಯುಸಿ. ಯಾಕಪ್ಪ ಅಂತಂದರೆ ಎಲ್ಲ ಅಡುಗೆ ಮನೆಯಲ್ಲಿ ಏನೆಲ್ಲ ಕೆಲಸ ಐತೆ ಅದೆಲ್ಲ ಮುಗಿಸ್ಕೊಂಬಿಟ್ರೆ ಏಳು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ ಬ್ರಾಹ್ಮಣರು, ಮತ್ತು ಅವರು ಬ್ಯುಸಿ ಆಗ್ತಾರಂತೆ. ಹಾಗಾಗಿ ಶಿವನ ಪೂಜೆಗೆ ಬೇಗನೆ ಬಂದು ಪೂಜೆ ಎಲ್ಲ ಮಾಡಿ ಕತೆ ಎಲ್ಲ ಓದಿ ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಾನು ಕೂಡ ಹೆಲ್ಪ್ ಮಾಡ್ತಿದ್ದೆ. ನಾನು ಕೂಡ ಸ್ನಾನ ಮಗ್ ಮುಗಿಸ್ಕೊಂಡು ಪ್ರಸಾದಕ್ಕೆ ಅಣ್ಣನೇ ಮಾಡ್ತಾಯಿದ್ರು. ಸರಿ ಅಣ್ಣ, ನಾನು ನೀನು ಎಲ್ಲ ಮಾಡಿದೀಯಾ, ನಾನು ಎಲ್ಲ ಮಿಕ್ಸ್ ಮಾಡ್ತೀನಿ ಅಂತ ಹೇಳಿ ಪ್ರಸಾದಕ್ಕೆ ಎಲ್ಲರೂ ನಾವು ಮಾಡ್ತಾಯಿದ್ದೀವಿ. ಎಲ್ಲರೂ ಸೇರಿ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಎಲ್ಲ ಕೆಲಸ ಮಾಡ್ತಾಯಿದ್ವಿ. ಹಾಗೆ ಇವತ್ತು ಇವತ್ತು ಈ ವಿಡಿಯೋದಲ್ಲಿ ನಾನು ಶಿವನ ಪೂಜೆದು ಹಾಕ್ತೀನಿ. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆದು ಎಲ್ಲ ಒಂದು ಒಟ್ಟಿಗೆ ಹಾಕೋಣ ಅಂತ ಅಂದರೆ ಫುಲ್ಲು ಉದ್ದ ಹೋಗ್ತಾ ಇದೆ. ಸೊ ಹಾಗಾಗಿ ಶಿವನ ಪೂಜೆದು ಒಂದು ಭಾಗ, ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ದು, ಹಾಗೆ ಏನೆಲ್ಲ ಅಡುಗೆ ಮಾಡಿಸಿದ್ವಿ ಅದು ನೆಕ್ಸ್ಟ್ ಇನ್ನೊಂದು ಭಾಗದಲ್ಲಿ ವಿಡಿಯೋ ಬರುತ್ತೆ. ಯಾರು ಮಿಸ್ ಮಾಡದೆ ವಿಡಿಯೋಗಳನ್ನು ನೋಡಿ. ಹಾಗೆ ಇವತ್ತಿನ ವಿಡಿಯೋ ಅಂತೂ ಯಾರೂ ಮಿಸ್ ಮಾಡಬೇಡಿ. ಆ ಎಲ್ಲರೂ ಆ ಶಿವನ ದಯೆ, ಎಲ್ರಿಗೂ ಆ ಶಿವನ ಆಶೀರ್ವಾದ, ಆ ಶಿವನ ದಯೆ ಇರಲಿ ಅಂತ ಹೇಳಿ ನನ್ನ ಇದು ಇಲ್ಲಿ ಇದು ಪಂಚಾಮೃತ ಮಾಡ್ತಾ ಇದ್ದಾರೆ ನಮ್ಮ ಅತ್ತಿಗೆ. ನೋಡಿ ಫ್ರೆಂಡ್ಸ್, ಹೂರಣ ಇದು ಹೋಳಿಗೆ ಮಾಡಲಿಕ್ಕೆ ಹೂರಣ ರೆಡಿ ಮಾಡ್ಕೊಂಡಿದ್ದಾರೆ.
ಎಲ್ಲ ಮೆಣಸು.
ಹಾಗೆ ಎಲ್ಲನೂ ಇದು ಏನು ಸೊಪ್ಪಾ?
ಹ್ಞೂ, ಇದು ಪಾಲಕ್ ಸೊಪ್ಪು ಸಾಂಬಾರಿಗೆ ಹಾಕೋದು.
ಸೊಪ್ಪು ಏನಕ್ಕೆ ಸೊಪ್ಪು? ಓಕೆ ಓಕೆ, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಪಾತ್ರೆ ಎಲ್ಲ ತೆಗ್ದಿದ್ದೀವಿ, ಗ್ಯಾಸ್ ಎಲ್ಲ ಇಲ್ಲಿ ಇಟ್ ಇಟ್ಟಿದ್ದೀವಿ. ಅವ್ರು ಬರೋದು ವೇಟ್ ಮಾಡ್ತಾಯಿದ್ದೀವಿ. ಅವ್ರು ಬಂದ ತಕ್ಷಣ ನೆಕ್ಸ್ಟ್ ಅವ್ರದ್ದು ಪ್ರೊಸೀಜರ್ ಏನೇನು ಕೆಲಸ ಇದೆಯೋ ಅದೆಲ್ಲ ಮಾಡ್ಕೋತಾರೆ. ಮೇಲೂ ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅಲ್ವಾ ಶ್ರುತಿ?
ಹ್ಞೂ, ಆಯಿತು.
ನೀನು ಮೇಲೆ ಇರು, ಅವರೆಲ್ಲ ಮಾಡ್ಕೋತಾರೆ ಆಯಿತಾ?
ಹಾಂ, ಆಯ್ತು.
ನೇತ್ರಮ್ಮಂಗೆ ಹೇಳಿದ್ದೀವಿ, ಅವ್ರು ಮಸಾಲೆ ಎಲ್ಲ ಅರ್ದು ಕೊಡ್ತಾರಂತೆ.
ಹಾಂ.
ನೀನೇನು ಟೆನ್ಷನ್ ಮಾಡ್ಕೋಬೇಡ, ಓಕೆನಾ?
ಹಾಂ, ಆಯ್ತು.
ಸರಿ, ಇಲ್ಲಿ ಕೆಲಸ ಮುಗೀತಾ ನಿಂದು?
ಹ್ಞೂ, ಇಲ್ಲಿದ್ದು ಮುಗೀತು. ಈಗ ಬಾಗ್ಲು ಹಾಕೊಂಡು ಹೋದರೆ ಮತ್ತೆ ಅವ್ರು ಬಂದರೆ.
ಸರಿ, ಇವಾಗ ನೀನು ಮೇಲೆ ಇರು ಆಯಿತಾ?
ಹಾಂ ಹಾಂ ಹಾಂ.
ನಮ್ಮ ಶಿವಪ್ಪ ನೋಡಿ, ಶಿವಪ್ಪ ಮಾಡ್ತಾ ಇದ್ದಾರೆ ಅಣ್ಣ ಶಿವನಿಗೆ ಲಿಂಗ ಎಲ್ಲ ಮಾಡಿ ಪೂಜೆಗೆ ಇವಾಗ ರೆಡಿ ಮಾಡ್ಕೊಂಬಿಟ್ರೆ ಇವಾಗ ಇನ್ನೇನು ಬಂದೇ ಬಿಡ್ತಾರೆ. ಹಾಗಾಗಿ ಅಣ್ಣ ಎಲ್ಲ ಕೆಲಸ ಅಂದರೆ ಪ್ರಸಾದದ್ದು, ಶಿವನ ಪ್ರಸಾದದ್ದು, ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದದ್ದು ಎಲ್ಲ ರೆಡಿ ಮಾಡಿದರು. ಆಮೇಲೆ ನನಗೆ ಹೇಳಿದರು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡು, ಸಕ್ಕರೆ ಸಕ್ಕರೆ ಎಲ್ಲ ಹಾಕಿ ಹೋಗಿದ್ರು. ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ತುಳಸಿದು ದಳಗಳೆಲ್ಲ ಹಾಕಿ ಬಂದ್ ಮಾಡಿಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಣ್ಣ, ನೀವು ಹೋಗಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಹೇಳಿದೆ. ಶಿವಂಗೆ ಮಾಡ್ತಾಯಿದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಇವತ್ತು ಕೊನೆಯ ಹದಿನೇಳನೆಯ ಶಿವನ ಪೂಜೆ. ಸ್ವಲ್ಪ ಅಂದರೆ ವಾರ ವಾರ ಮಾಡ್ತಾರಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದು ಮಾಡ್ತಾರೆ ಅನಿಸುತ್ತೆ, ಮಾಡ್ತಾಯಿದ್ದಾರೆ. ನಮ್ಮ ಅತ್ತಿಗೆನೂ ಕೂಡ ಕೂತ್ಕೊಂಡಿದ್ರು. ಅಂದರೆ ವಾರ ವಾರ ಅವರು ಸ್ವಲ್ಪ ಲೇಟಾಗಿ ಬರ್ತಾಯಿದ್ರು, ಇವತ್ತು ಬೇಗ ಬಂದಿದ್ದಾರಲ್ಲ, ಹಾಗಾಗಿ ಕುತ್ಕೊಂಡು ನೋಡ್ತೀನಿ ಅಂತ ಹೇಳಿ ನಾನು ವಾರ ವಾರ ಶಿವನಿಗೆ ಹೇಗೆ ಮಾಡ್ತಾರೆ, ಲಿಂಗ ಹೇಗೆ ಮಾಡ್ತಾರೆ ಅಂತ ಹೇಳಿ ನೋಡಿದ್ದೀನಿ. ಇವತ್ತು ಕೂಡ ನೋಡ್ತಾ ಇದ್ದೀನಿ. ಸೊ ತುಂಬ ಖುಷಿ ಆಗುತ್ತೆ ಈ ಪೂಜೆ ಅಂತ ಅಂದರೆ, ಸಿಕ್ಕಾಪಟ್ಟೆ ಖುಷಿ ಖುಷಿ. ಅಣ್ಣ ನೋಡಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂದರೆ, ಆ್ಯಕ್ಚುಲಿ ನಿನ್ನೆಯಿಂದ ಫುಲ್ಲು ಕೆಲಸ ಕೆಲಸ ಕೆಲಸ, ನೈಟು ಕೂಡ ಅಷ್ಟೊಂದು ಕೆಲಸ ಮಾಡಿದ್ದಾರೆ. ಆಮೇಲೆ ಬೆಳಗ್ಗೆ ಯಾವಾಗ ಎದ್ದಿದ್ದಾರೆ ಅಣ್ಣ ಅಂತ ಅಂದರೆ ಒಂದು ಒಂದೂವರೆಗೆ ಎದ್ದಿದ್ದಾರೋ ಗೊತ್ತಿಲ್ಲ, ಒಂದು ಗಂಟೆ ಒಂದೂವರೆಗೆ ಹತ್ರ ಎದ್ದಿರ್ತಾರೆ ಅಣ್ಣ. ಅಷ್ಟು ಬೇಗ ಎದ್ದುಬಿಟ್ಟು ಎಲ್ಲ ಕಡೆಯಿಂದ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆಯಲ್ಲಿ ದೇವರೆಲ್ಲ ತೊಳೆದು ಪೂಜೆ ಮಾಡಿ ಎಲ್ಲ ಕಡೆ ಅಲಂಕಾರ ಮಾಡಿ ಇಷ್ಟು ಕೆಲಸ ಮಾಡಿದ್ದಾರೆ ಅಣ್ಣ. ನೋಡಿ ಶಿವಲಿಂಗ ಎಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗಿ ನೋಡಿದ್ರೇ ದೃಷ್ಟಿ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ವಾರ ವಾರ ಪೂಜೆ ಮಾಡ್ತಾಯಿದ್ರಲ್ಲ ಲಿಂಗ ಪೂಜೆ, ಆ ಲಿಂಗ ಎಲ್ಲ ಒಂದು ಶುಚಿ ಜಾಗದಲ್ಲಿ ತೆಗೆದು ಇಡ್ತಾಯಿದ್ರು. ಅದನ್ನೆಲ್ಲ ಇವತ್ತು ಪೂಜೆಗೆ ಇಟ್ಟು ಪೂಜೆ ಮಾಡ್ತಾರೆ. ಬ್ರಾಹ್ಮಣರು ಕೂಡ ಬಂದರು. ಕಂಕಣ ಎಲ್ಲ ಹಿಂದಿನ ದಿನವೇ ಕಟ್ಟಿದ್ವಿ.
ನಮಃ ವಾಮನಾಯ ನಮಃ ಶ್ರೀಧರಾಯ ನಮಃ ಋಷಿಕೇಶಾಯ ನಮಃ ಪದ್ಮನಾಭಾಯ ದಾಮೋದರಾಯ ನಮಃ ಸಂಕರ್ಷಣಾಯ ನಮಃ ವಾಸುದೇವಾಯ ನಮಃ ಪ್ರದ್ಯುಮ್ನಾಯ ನಮಃ ಅನಿರುದ್ಧಾಯ ನಮಃ ಪುರುಷೋತ್ತಮಾಯ ನಮಃ ದೋಕ್ಷಾಯ ನಮಃ ನರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನ ಉಪೇಂದ್ರಾಯ ನಮಃ ಹರಯೇ ನಮಃ ಶ್ರೀಕೃಷ್ಣಾಯ ನಮಃ ಶ್ರೀಮನ್ಮಹಾಗಣಾಧಿಪತಯೇ ನಮಃ.
ಸೊ ಎಲ್ರಿಗೂ ಕಂಕಣ ಒಂದು ಕಡೆಯಿಂದ ಕಟ್ಕೋತ ಬರ್ತಿದ್ರು. ಬ್ರಾಹ್ಮಣರು ಏಳು ಗಂಟೆಗೆ ಬರ್ತೀನಿ ಅಂತ ಹೇಳಿದರು, ಬಂದರು, ಬೇಗನೆ ಬಂದರು. ನಾವು ಕೂಡ ಅಷ್ಟೊತ್ತಿಗೆ ಎಲ್ಲರೂ ಬೇಗ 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 ರೆಡಿ ಆಗಿಬಿಟ್ವಿ. ಯಾಕಂದರೆ ಮತ್ತೆ ಅವ್ರು ಬರಬೇಕು, ನಾವು ರೆಡಿ ಆಗ್ತಾ ಇರಬೇಕು. ನಮ್ಮಮ್ಮ ಫಸ್ಟೇ ಬೈದ್ಬಿಡ್ತಾರೆ, ಬ್ರಾಹ್ಮಣರು ಬಂದ ತಕ್ಷಣ ಕತೆ ಕೇಳೋದು, ಅದು ಅದು ಬಿಟ್ಟು ಶಿವನ ಕತೆ ಅಲ್ಲ, ಸೊ ಹಾಗಾಗಿ ಎಲ್ಲೂ ಮಿಸ್ ಮಾಡಬಾರ್ದು ಅಂತೇಳಿ ಇವತ್ತು ಬ್ರಾಹ್ಮಣರೇ ಕಥೆಯನ್ನು ಹೇಳ್ತಾರೆ.
ಸುಮುಖಸ್ಯೈಕದಂತಸ್ಯ ಕಪಿಲೋ ಗಜಕರ್ಣಕಃ ಲಂಬೋದರಸ್ಯ ವಿಕಟೋ.
ಹಾಗೆ ಅದು ಶಿವನ ಶಿವಲಿಂಗ ಪೂಜೆ ಮಾಡಿಸ್ತಾ ಇದ್ರು ಅಣ್ಣನ ಹತ್ರ. ಗಣಪತಿ ಪೂಜೆ ಫಸ್ಟೆಲ್ಲ ಮಾಡಿಸಿದ್ರು, ಆಮೇಲೆ ಶಿವಲಿಂಗ ಪೂಜೆ ಮಾಡಿಸಿದ್ರು, ಏನೇನೋ ಸ್ತೋತ್ರಗಳೆಲ್ಲ ಹೇಳ್ತಾಯಿದ್ರು, ಎಲ್ಲನೂ ಮಾಡ್ತಾಯಿದ್ರು ಒಂದು ಕಡೆಯಿಂದ. ಯಾಕೋ ನನಗೆ ಕತ್ಲು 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 ಥರ ಕಾಣ್ತಾ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಚೆನ್ನಾಗಿ ಬೆಳಕಿರಬೇಕು ಅಂತ ಹೇಳಿ ಒಂದು ದೊಡ್ಡ ಲೈಟ್ ಇತ್ತು ಅಮ್ಮನಿಗೆ, ಹಿಂದಿನ ದಿನವೇ ಹಾಕಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಎಲ್ಲ ಗಡಿಬಿಡಿ ಗಡಿಬಿಡಿಯಲ್ಲಿ ಎದ್ವಲ್ಲ, ಮರ್ತೋಗ್ಬಿಟ್ಟಿದ್ವಿ. ಸೊ ಹೋಗಿ ನಾನು ತೆಗೆದುಕೊಟ್ಟೆ. ಸ್ವಲ್ಪ ಲೈಟು ಹಾಕಿದ ಮೇಲೆ ಚೆನ್ನಾಗಿ ಬೆಳಕು ಬಂತು. ಎಲ್ಲರೂ ರೆಡಿಯಾಗಿದ್ದಾರೆ. ನಮ್ಮಮ್ಮನೂ ಕೂಡ ಸ್ನಾನ ಗೀನ ಮಾಡ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಅಮ್ಮನಿಗೂ <clears throat> ಕಣ್ಣಿಂದು ಸ್ವಲ್ಪ ತುಂಬ ಬೆಳಕು ಅಮ್ಮಂಗೆ ಇದು ಆಗಲ್ಲ, ಸೊ ಹಾಗಾಗಿ ಅಮ್ಮ ಸ್ವಲ್ಪ ಗ್ಲಾಸ್ ಎಲ್ಲ ಹಾಕ್ಕೊಂಡಿದ್ದಾರೆ. ಆಮೇಲೆ ಡಸ್ಟ್ ಮೇನಾಗಿ ಡಸ್ಟ್ ಹೋಗಬಾರ್ದು, ಹಾಗಾಗಿ ಸ್ವಲ್ಪ ಅಮ್ಮ ಕೇರ್ಫುಲ್ಲಾಗಿ ಇರಬೇಕು. ಎಲ್ಲರೂ ಅತ್ತಿಗೆ ಅಣ್ಣಂದರು ಎಲ್ಲರೂ ರೆಡಿ ಆಗಿ ಬಂದಿದ್ದಾರೆ. ಸೊ ಎಲ್ಲರೂ <laughs> ಲುಂಗಿ ಪಂಚೆ ಎಲ್ಲ ಹಾಕ್ಕೊಂಡು ಬಂದಿದ್ದಾರೆ ಅಣ್ಣಂದರು. ಪೂಜೆಗೆ ಅಂತಂದರೆ ಅದೇ ಮೇನು ಶ್ರೇಷ್ಠ. ಅಣ್ಣ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಆ್ಯಕ್ಚುಲಿ ಕತೆ ನಾನು ಓದಬೇಕು ಅಂತ ಏನೋ ಅಂದ್ಕೊಂಡಿದ್ದೆ, ಬಟ್ ಅವ್ರಿಗೆ ಶಿವನ ಕತೆ ಅವರೇ ಓದಿದರು. ಏನಪ್ಪ ಅಂತ ಅಂದರೆ ಅಣ್ಣಂಗೆ ಹೇಳಿದರು, ಈ ಥರ ಪೂಜೆ ಮಾಡ್ತಾ ಇರಪ್ಪ, ನಿನ್ನಿಂದ ನಮಗೂ ಆ ಸೌಭಾಗ್ಯ ಸಿಗಲಿ, ಶಿವನ ಪೂಜೆ ಮಾಡೋ ಭಾಗ್ಯ ನಮಗೂ ಕೂಡ ಸಿಗಲಿ ಅಂತ ಅಣ್ಣಂಗೆ ಹೇಳಿದ್ರು. ನೋಡಿ, ಬ್ರಾಹ್ಮಣರೇ ಆ ಥರ ಹೇಳಿದ್ಮೇಲೆ ಎಷ್ಟು ಶಿವನ ಮಹಿಮೆ ಇದೆ ಅಂತ ಹೇಳಿ ಅವರಂತೂ ಎಷ್ಟು ಖುಷಿಯಾಗಿದ್ರು ಅಂತಂದರೆ, ಅಣ್ಣ ಈ ಪೂಜೆ ನಮ್ಮ ಏಳನೇನು ಎಂಟು ವರ್ಷನೂ ಒಂಬತ್ತು ಶಿವಲಿಂಗನ ಪೂಜೆ ಇದು. ಸೊ ಒಂದು ಪೂಜೆ ಮಾಡಿದ್ರೆ ಇಡೀ ಊರಿನ ಜಾತ್ರೆ ಮಾಡ್ದಂಗೆ ಅಂತಾರೆ. ಅಂಥದ್ದು ಅಣ್ಣ ಇದು ಒಂಬತ್ತನೇ ವರ್ಷದೇನೋ ಪೂಜೆ ಮಾಡ್ತಾ ಇರೋದು. ವರ್ಷ ವರ್ಷ ಮಾಡಬೇಕು ಅಂತ ಇಲ್ಲ, ಅಂದರೆ ಮನ್ ಬೇಡ್ಕೊಂಡಾಗ ಏನಾದರೂ ಹೇಳ್ಕೊಂಡಾಗ ಸೊ ಈ ಥರ ಪೂಜೆ ಮಾಡ್ತಾರೆ. ಕೆಲವರು ಮೂರು ಐದು ಮಾಡಿ ಬಿಡ್ತಾರೆ. ಸೊ ಅಣ್ಣ ಒಂಬತ್ತನೇ ವರ್ಷದ ಪೂಜೆ ಕೂಡ ಮಾಡ್ತಾ ಇದ್ದಾರೆ.
ಅಣ್ಣ ಏನಿಲ್ಲ, ಮನಸ್ಸಲ್ಲಿ ಬಂದುಬಿಡ್ತಪ್ಪ ಅಂತಂದರೆ ಅವ್ರಿಗೆ ಮಾಡಬೇಕು ಅಂತ ಅಂದರೆ ಅವರು ಮಾಡೇ ಮಾಡ್ತಾರೆ. ತುಂಬ ಭಕ್ತಿ, ತುಂಬ ಶ್ರದ್ಧೆಯಿಂದ ಈ ಪೂಜೆ ಮಾಡೋದು ಅಣ್ಣ. ಆವತ್ತಿನ ದಿನ ಅಡುಗೆ ಮಾಡೋರಿಗೆ ಹೇಳಿಬಿಟ್ಟಿದ್ವಿ. ಆ್ಯಕ್ಚುಲಿ ನಾವೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಅಡುಗೆ ಮಾಡೋದಾದರೆ ಈ ಕಡೆ ಪೂಜೆಗೆ ಬರೋಕ್ಕಾಗಲ್ಲ, ಆ ಕಡೆ ಅಡುಗೆ ಈ ಕಡೆ ಪೂಜೆ ಎಲ್ಲ ಗಲಬಲ ಗಲಬಲ ಆಗಿಬಿಡುತ್ತೆ ಅಂತ ಹೇಳಿ ಅಡುಗೆ ಮಾಡೋರಿಗೆ ಹೇಳಿಬಿಟ್ಟಿದ್ವಿ. ಸೊ ಅವರು ಬಂದು ಅವ್ರ ಕೆಲಸ ಮಾಡ್ಕೋತಾಯಿದ್ರು. ಟಿಫನಿಂದು ಅಷ್ಟೇ ಎಲ್ಲ ಅವ್ರಿಗೆ ಹೇಳಿದ್ವಿ. ಸೊ ನಾವು ಪೂಜೆ ಆಗೋ ತನಕನೂ ಎಲ್ಲರೂ ಒಂದೇ ಕಡೆ ಕೂತ್ಕೊಂಡಿದ್ವಿ. ಆದಷ್ಟು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಿಮ್ಮ ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಓಂ ನಮಃ ಶಿವಾಯ ಹೇಳಿ. ಹತ್ತು ಸಾವಿರ ನೀವೆಲ್ಲರೂ ಸೇರಿ ಒಂದು ಹತ್ತು ಸಾವಿರ ಎಷ್ಟಾಗುತ್ತೋ ಅಷ್ಟು ಹೇಳಿ. ಸುಮ್ಮನೆ ಖಾಲಿ ಕೂತ್ಕೊಂಡಿರ್ತೀರ, ಓಂ ನಮಃ ಶಿವಾಯ ಜಪ ಮಾಡಿ, ರಾತ್ರಿ ತನಕನೂ ಹೇಳಿ ಮನಸ್ಸಲ್ಲಿ ಅಂತ ಹೇಳ್ತಾಯಿದ್ರು. ಸೊ ಪುರೋಹಿತರು ಹೇಳಿದ್ಮೇಲೆ ನಾವೆಲ್ಲ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ ಓಂ ನಮಃ ಶಿವಾಯ. ನನಗೆ ಏನೇ ಖುಷಿ ಆಗಲಿ, ದುಃಖ ಆಗಲಿ, ಬೇಜಾರಾಗಲಿ, ನಾನು ಓಂ ನಮಃ ಶಿವಾಯ ಅಂದ್ಬಿಡ್ತೀನಿ. ಓಂ ನಮಃ ಶಿವ ಅಂದರೆ ಎಲ್ಲ ನೀನೇ ಕಣಪ್ಪ ತಂದೆ ಅಂತ ಹೇಳಿ. ಸೊ ಅಷ್ಟು ಪವರ್ಫುಲ್ ಓಂ ನಮಃ ಶಿವಾಯ ಅಂತಂದರೆ. ಇವಾಗಲೂ ಕೂಡ ನಾವು ಅಷ್ಟೇ ಖಾಲಿ ಕುಂತಾಗ, ಸೊ ನಾನು ಈಗಲೂ ಕೂಡ ಓಂ ನಮಃ ಶಿವಾಯ ಅಂತಿರ್ತೀನಿ. ಎಲ್ಲಾದರೂ ರೋಡಲ್ಲಿ ಹೋಗುವಾಗ ಕತ್ಲು ಏನೇ ಇರಲಿ ನಾನು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದ್ಬಿಡ್ತೀನಿ. ನನಗೆ ಅದು ಒಂಥರ ಸಮಾಧಾನ. ನನಗೆ ಓಂ ನಮಃ ಶಿವಾಯ ಅಂದರೆ ತುಂಬ ಸಮಾಧಾನ, ತುಂಬ ಒಂಥರ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಪುರೋಹಿತರು ಹೇಳಿದಾಗ ಎಲ್ಲರೂ ಒಂದು ಕಡೆಯಿಂದ ಜಪ ಮಾಡಿದ್ವಿ ಶಿವಂದು. ಈ ಥರ ಪೂಜೆ. ಈಗ ಅಣ್ಣ ಇನ್ನೂ ಹೂ ಎಲ್ಲ ಹಾಕಿಲ್ಲ, ಇನ್ನು ಹೋಗ್ತಾ ಹೋಗ್ತಾ ಹಾಂ ಒಂದೊಂದೇ ಒಂದೊಂದೇ ಪೂಜೆ ಮಾಡಿಸ್ತಿರ್ತಾರಲ್ಲ ಪುರೋಹಿತರು, ಫುಲ್ಲು ಹೂ ಎಲ್ಲ ಹಾಕಿ ಅಲಂಕಾರ ಮಾಡ್ಕೊಂಡ್ಬಿಡ್ತಾರೆ. ಸೊ ಶಿವಲಿಂಗಗಳನ್ನು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂತ ಅಂದರೆ ನಿಜವಾಗ್ಲೂ ನನಗಂತೂ ಅಷ್ಟು ಖುಷಿ. ಆ ಒಟ್ಟಿಗೆ ಅಷ್ಟು ಶಿವಲಿಂಗಗಳನ್ನು ನೋಡೋಕ್ಕೆ ಒಂಥರ ಖುಷಿ. ಹೇಗೆ ಮಾಡಿರ್ತಾರೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಈ ಬುತ್ತಿ ಎಲ್ಲ ಹಚ್ಚಿ ಪೂಜೆ ಮಾಡಿರ್ತಾರೆ. ಹಾಗೆ ನೋಡಿ ಅಮ್ಮ, ಅಣ್ಣ, ನಮ್ಮ ದೊಡ್ಡಣ್ಣ, ನಮ್ಮ ದೊಡ್ಡತ್ತಿಗೆ ಎಲ್ಲರೂ ಕೂತಿದ್ರು. ನಾ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ ಫೋನ್ ಮಾಡಿ, ಎಲ್ಲಿದ್ದೀರಾ, ಬಂದೆ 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 ಅಂತ ಹೇಳಿ. ಅಪ್ಪ ಸಾಕಾಯಿತು ಫೋನ್ ಮಾಡಿ ಮಾಡಿ ಮಾಡಿ. ಅವರು ಕೂಡ ಇವತ್ತು ಕೆಲಸಕ್ಕೆ ರಜೆ ಹಾಕಿದರು. ನೋಡಿ ಇಲ್ಲಿ ಪುರೋಹಿತರು ಹೇಳಿದಾಗ ನಾವೆಲ್ಲರೂ ಕೂತ್ಕೊಂಡು ಓಂ ನಮಃ ಶಿವಾಯ ಜಪ ಮಾಡ್ತಾಯಿದ್ವಿ. ಆದಷ್ಟು ನಿಮ್ಮ ಕೈಲಾದಷ್ಟು ಹೇಳಿ, ನಿಮ್ಮೆಲ್ಲರ ಕೈಯಿಂದ ಒಂದು ಹತ್ತು ಸಾವಿರ ಅಷ್ಟಾದರೂ ಆಗಲಿ ಶಿವನಿಗೆ ತಲುಪಲಿ ಅಂತ ಹೇಳಿ, ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಹೇಳ್ತಾಯಿದ್ವಿ. ನಮ್ಮ ಮನೆಯವರು ಅಷ್ಟೊತ್ತಿಗೆ ಬಂದರು. ಹಾಗೆ ನಮ್ಮ ಮನೆಯವ್ರಿಗೆ ಆ ದೇವ್ರ ಪಕ್ಕನೇ ಕೂರಿಸ್ಬಿಟ್ಟು ಈ ಕಡೆ ಬನ್ನಿ ಅಂತ ನಾನು ಹೇಳ್ತಾ ಇದ್ದೆ. ಸೊ ಅವರು ಬೇಡ ಬೇಡ ಇಲ್ಲಿ ಕೂತ್ಕೊಂಡು ಓಂ ನಮಃ ಶಿವಾಯ ಜಪ ಮಾಡು ನೀನು ಅಂದರೆ, ಈ ಜೋಯಿಷರು ನಮ್ಮ ಮನೆ ಪೂಜೆ ಪ್ರತಿ ಒಂದು ಪೂಜೆಗೂ ಅವರೇ ಬರೋದು. ಸೊ ನಮ್ಮ ಮನೆಯವ್ರಿಗೆ ಅಲ್ಲಿಯೇ ಕೂಡಿಸಿ ದೇವ್ರ ಹತ್ರನೇ ಕೂಡು ನೀನು, ಕೂತ್ಕೊಂಡು ಜಪ ಮಾಡು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಅವರು ಪೂಜೆ ಆಗೋ ತನಕನೂ ಅಲ್ಲೇ ಕೂತ್ಕೊಂಡ್ರು.
ಇವತ್ತು ಮಕ್ಕಳಿಗೆಲ್ಲನೂ ಸ್ಕೂಲಿಗೆ ರಜೆ ಹಾಕ್ಸಿದ್ವಿ. ಹಾಗೆ ಅಣ್ಣಂದರು ಅಷ್ಟೇ, ಎಲ್ಲರೂ ರಜೆ ಮಾಡಿ ಪೂಜೆಗೆ ಅವರು ಅಟೆಂಡ್ ಆಗಿದ್ದರು ಶಿವನ ಪೂಜೆ. ಸೊ ಪೂಜೆ ಎಲ್ಲ ಕತೆ ಎಲ್ಲ ಓದಾದಮೇಲೆ ನೋಡಿ ಮಹಾಮಂಗಳಾರತಿ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮದು ಇನ್ನೊಬ್ಬರು ಅತ್ತಿಗೆ ಅವರು ಒಬ್ಬರು ಇಲ್ಲ, ಸೊ ಅವರು ಊರಿಗೆ ಹೋಗಿದ್ದರು. ಹಾಗಾಗಿ ಅವರು ಆಮೇಲೆ ಮಧ್ಯಾಹ್ನದಿಂದ ಮಧ್ಯಾಹ್ನ ಮೇಲೆ ಮದುವೆ ಮುಗಿಸ್ಕೊಂಡು ಬಂದರು ಅವರು ಕೂಡ ಪೂಜೆಗೆ. ಸೊ ತುಂಬ ಚೆನ್ನಾಗಾಯಿತು ಪೂಜೆ. ಈ ಥರ ಶಿವನ ಪೂಜೆ ಎಷ್ಟು ಖುಷಿಯಾಗುತ್ತೆ ಅಂದರೆ ನಿಜವಾಗ್ಲೂ ಗಣ ಗಣೇಶನ ತರ್ತೀವಲ್ಲ, ಸೊ ಅದೇ ಥರ ನನಗೆ ಫೀಲ್ ಅನ್ನಿಸ್ತು. ಗಣಪತಿನ ತಂದು ಗಣಪತಿನ ಕೂರಿಸಿ, ಗಣಪತಿಗಾದರೆ ಮೂರು ದಿನ, ಒಂದು ದಿನ, ಐದು ದಿನ, ಒಂಬತ್ತು ದಿನ ಈ ಥರ ಕೂರಿಸ್ತೀವಿ. ಸೊ ಶಿವಲಿಂಗಗೆ ನಾಲ್ಕು ತಿಂಗಳಿಂದ ಅಣ್ಣ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಅದು ಹೆಂಗೆ ಹೋಯ್ತು ವಾರ ಗೊತ್ತೇ ಆಗಿಲ್ಲ ನಿಜವಾಗ್ಲೂ. ಅಷ್ಟು ನಾನು ವಾರ ವಾರ ಹೋಗಿ ಕಥೆಯೆಲ್ಲ ಓದ್ತಾ ಇದ್ದೆ, ಅಷ್ಟು ಖುಷಿ. ಆಮೇಲೆ ನಾವು ಆ ಮಂಗ್ ಇದು ಶಿವನ ಸಹ ಹಾಡು ಹೇಳಿ ಅಂತ ಅಂದಾಗ ನಾವು ಕೂಡ ಎಲ್ಲರೂ ಸೇರಿ ಶಿವನ ಹಾಡನ್ನು ಹೇಳಿ ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ವಿ. ಹಾಗೆ ಎಲ್ರಿಗೂ ಕರೆದಿದ್ವಿ ಬೆಳಗ್ಗೆ ಏಳು ಗಂಟೆಗೆ, ಅಂದರೆ ಬೇಗ ಎಲ್ಲ ಅವರು ಕೆಲಸ ಮುಗಿಸ್ಕೊಂಡು ಎಲ್ಲರೂ ಬರಬೇಕಲ್ಲ, ಹಾಗಾಗಿ ಅವರೆಲ್ಲ ಆಮೇಲೆ ಎಲ್ರಿಗೂ ಕರೆದಿದ್ವಲ್ಲ, ಸೊ ಅವರು ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಮೇಲೆ ಎಲ್ಲರೂ ಬಂದಿದ್ದರು. ಅಣ್ಣ ಪ್ರತಿ ಸೋಮವಾರ ಉಪ್ಪು ಮುಟ್ತಾ ಇರಲಿಲ್ಲ. ಹಾಗೆ ಬೆಳಗ್ಗೆಯಿಂದ ಅವರು ಪೂಜೆ ಆಗೋವರೆಗೂ ಪ್ರಸಾದ ತಗೊಳ್ಳೋವರೆಗೂ ಏನೂ ತಿಂತಾ ಇರಲಿಲ್ಲ. ಇವತ್ತು ಅಣ್ಣ ಬೆಳಗ್ಗೆ ಎದ್ಬಿಟ್ಟು ಪ್ರಸಾದ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು, ಅಂದರೆ ಅವರು ಟೀ ಕಾಫಿ ಏನೂ ಕುಡ್ದಿರಲಿಲ್ಲ. ಪೂಜೆ ಆಗೋವರೆಗೂ ಏನೂ ತಿನ್ಬಾರ, ಅಂದರೆ ಶಿವನ ಪೂಜೆ ಇವತ್ತು ಕಂಪ್ಲೀಟ್ ಮಾಡಬೇಕಲ್ಲ, ಹಾಗಾಗಿ ಇವತ್ತಿನ ದಿನವೂ ಅವರು ಟೀ ಕಾಫಿ ಏನೂ ಕುಡ್ದಿರಲಿಲ್ಲ ಅಷ್ಟು. ಇವಾಗ ಪೂಜೆ ಎಲ್ಲ ಆಯಿತು. ಹಾಗೆ ಪೂಜೆ ಎಲ್ಲ ಆದಮೇಲೆ ಮತ್ತೆ ನಾವು ವಾರ ವಾರ ಸಂಜೆ ಅಣ್ಣ ಪೂಜೆ ಮುಗಿಸ್ಕೊಂಡು ಗೋವು ಹತ್ರ ಹೋಗ್ತಾಯಿದ್ರು. ಅಲ್ಲಿ ಕೂಡ ಇವತ್ತು ಕೂಡ ಹೋಗಿ ಬರಬೇಕು. ಪ್ರಸಾದ ಎಲ್ಲ ಮಾಡಿರ್ತಾರಲ್ಲ, ಸೊ ಇದರಲ್ಲೂ ಇವತ್ತು ಕೂಡ ಮೂರು ಭಾಗ. ಸೊ ಪ್ರಸಾದಕ್ಕೆ ಅಣ್ಣನ ಅಣ್ಣನಿಗೆ ಒಂದು ಭಾಗ, ಗೋವಿಗೆ ಒಂದು ಭಾಗ, ಹಾಗೆ ಯಾರೆಲ್ಲ ಪೂಜೆಗೆ ಬಂದಿರ್ತಾರೋ ಆ ಭಾ ಒಂದು ಭಾಗದಲ್ಲಿ ಎಲ್ರಿಗೂ ಪ್ರಸಾದ ವಿತರಣೆ ಮಾಡಬೇಕು. ಅಣ್ಣ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಪುರೋಹಿತರಿಗೆ ದಕ್ಷಿಣೆ ಕೊಟ್ಟು ಆಮೇಲೆ ಅವರು ಗೋವು ಹತ್ರ ಹೋಗ್ತಾ ಹೋಗಿ ಬರಬೇಕು. ಸೊ ಆವಾಗ ಅವರು ಟಿಫನು, ಟೀ ಕಾಫಿ ಏನಾದರೂ ತಿನ್ಕೋಬೋದು. ಅಲ್ಲಿ ತನಕ ಅವರು ಏನೂ ತಿನ್ನಲ್ಲ. ಸೊ ಇಲ್ಲಿ ಪೂಜೆ ಎಲ್ಲ ಆಯಿತು, ಮಹಾಮಂಗಳಾರತಿ ಆಯಿತು, ಧೂಪ ದೀಪ ಎಲ್ಲ ಹಚ್ಚಿ ಆಯಿತು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆರತಿ ಮಾಡಿ ನಮಸ್ಕಾರ ಮಾಡ್ತಾಯಿದ್ವಿ. ಸೊ ಸದ್ಯಕ್ಕೆ ನಾವು ಫ್ಯಾಮಿಲಿಯವರು ಇಷ್ಟು ಇಷ್ಟು ಜನ ನಾವು ಫ್ಯಾಮಿಲಿಯವರೇ ಇದ್ವಿ. ಸೊ ಎಲ್ಲರೂ ಕೂಡ ಅಷ್ಟೇ ಅಕ್ಷತೆ ಕಾಳು ಹಾಕಿ ಬಿಲ್ವ ಪತ್ರೆ, ಮೇಯ್ನಾಗಿ ಬಿಲ್ವ ಪತ್ರೆ ಈಶ್ವರನಿಗಂತೂ ತುಂಬ ಶ್ರೇಷ್ಠ. ಬಿಲ್ವ ಪತ್ರೆ ಎಲ್ಲ ಮುಡಿಸಿಬಿಟ್ಟು ಅಕ್ಷತೆ ಕಾಳು ಹಾಕಿ ಎಲ್ಲರೂ ನಮಸ್ಕಾರ ಮಾಡ್ತಾಯಿದ್ವಿ. ಹಾಗೆಯೇ ದೇವ್ರ ಹಾಡುಗಳನ್ನು ಹೇಳಿದ್ವಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ನಾವು ಆರತಿ ಮಾಡೋದ್ರಿಂದ ನಮಗೆ ಒಂದು ಎಲ್ಲರಿಗೂ ಆರತಿ ಮಾಡಿ, ಅಂದರೆ ಅಮ್ಮ ಹೇಳೋದು ಎಲ್ಲರೂ ಆರತಿ ಮಾಡಿ, ಅಕ್ಷತೆ ಕಾಳು ಹಾಕಿ, ಬಿಲ್ವ ಪತ್ರೆ ಮುಡಿಸಿ ಎಲ್ಲರೂ ಆರತಿ ಮಾಡಬೇಕು ಅಂತ ಹೇಳಿ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಒಂದು ಕಡೆಯಿಂದನೂ ನಮಸ್ಕಾರ ಮಾಡಿದ್ವಿ. ಇವಾಗ ಸೊ ಗೋವಾ ಹತ್ರ ಹೋಗಿ ಬರೋಕ್ಕೆ ಮತ್ತೆ ಲೇಟಾಗಿಬಿಡುತ್ತೆ ಅಂತ ಹೇಳಿ ಆದಷ್ಟು ಬೇಗ ಪೂಜೆ ಎಲ್ಲ ಮುಗೀತು. ಇವಾಗ ಪುರೋಹಿತರು ಹೋಗ್ತಾರಲ್ಲ, ಸೊ ಅವರು ಪ್ರಸಾದ ಅಂದರೆ ತುಂಬ ಶ್ರೇಷ್ಠ, ಈ ಪ್ರಸಾದ ಸಿಗಲಿಕ್ಕೆ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾರೆ. ಸೊ ಅವರು ಹೋಗುವಾಗ ಮಾಡ್ತಾ ಇರಪ್ಪ, ಈ ಥರ ಪೂಜೆಗಳು ಮಾಡ್ತಾಯಿರು, ಸೊ ನಮಗೂ ಆ ಭಾಗ್ಯ ಸಿಗಲಿ ಅಂತ ಹೇಳಿದರು.
ಇವತ್ತು ಗೋವತ್ರ ಹದಿನೇಳನೇ ಪೂಜೆ ದಿನ ನನ್ನ ಪತಿರಾಯರು ಬಂದಿದ್ದಾರೆ
ಸರಿ,
ಬಂದಿದ್ದಾರೆ.
ನೋಡಿ. ಯಾವಾಗಲೂ ಸಂಜೆ ಬರ್ತಾ ಇದ್ವಿ, ಇವತ್ತು ಬೆಳಗಿನ ಪೂಜೆ ಆಗಿದೆ.
ಸರಕ್ಮಾ.
ಅಣ್ಣ ಪೂಜೆ ಮಾಡ್ತಾ ಇದ್ದಾರೆ.
ನಾನು ಹೋಗ್ತೀನಿ ಅಂತ ಹೇಳಿದೆ. ನನ್ನ ಜೊತೆಗೆ ದೊಡ್ಡಣ್ಣ, ದೊಡ್ಡಣ್ಣನ ಮಗ, ನನ್ನ ಮನೆಯವರು ಎಲ್ಲರೂ ಬಂದರು. ಸೊ ನಾನು ಹೋಗ್ತೀನಿ ಅಂತ ಅಂದೆ. ಸರಿ, ನನ್ನ ಕರ್ಕೊಂಡು ಬರೋಕ್ಕೆ ನಮ್ಮ ಮನೆಯವರು ಕೂಡ ಬಂದರು. ಸರಿ, ಚೆನ್ನಾಗಾಯಿತು, ಎಲ್ಲರೂ ಬಂದಿದ್ದೀರಲ್ಲ ಅಂತ ಹೇಳಿ. ಗೋವಿಗೆಲ್ಲ ಇಲ್ಲಿ ಅಂದರೆ ಎರಡು ಮೂರು ಗೋವಿದ್ವು. ಸೊ ಇದು ಅಂತೂ ಪ್ರಸಾದ ತಿನ್ಲಿಕ್ಕೆ ನಿಜವಾಗ್ಲೂ ಎಷ್ಟು ಕಾತುರದಿಂದ ಕಾಯ್ತಾ ಇರುತ್ತೆ ಗೊತ್ತಾ. ಒಂದು ಟೂ ಟೈಮ್ ಏನೋ ನಾನು ಕೂಡ ಬಂದಿದ್ದೀನಿ. ಆವಾಗ ನಾನು ನೋಡ್ತಾ ಇರ್ತೀನಿ, ಹಂಬಲಿಸ್ತಾ ಇರುತ್ತೆ, ಅದಕ್ಕೂ ಗೊತ್ತಾಗುತ್ತೆ ನೋಡಿ ಶಿವನ ಪ್ರಸಾದ ಅಂತ ಹೇಳಿ ಅಷ್ಟು ಹಂಬಲಿಸ್ತಾ ಇರುತ್ತೆ. ಅದು ನೋಡಿ ನನಗೆ ತುಂಬಾ ಒಂಥರ ಆಶ್ಚರ್ಯ ಆಗುತ್ತಾ ಇರುತ್ತೆ. ಪೂಜೆ ಮಾಡೋ ತನಕ ಆ ಪ್ರಸಾದದ ಕಡೆನೇ ಇರುತ್ತೆ ಅದ್ರ ಕಣ್ಣು. ಅಣ್ಣ ನೋಡೋಣ ನೋಡೋಣ ಅಂತ ನಾನು ಅಂತಿರ್ತೀನಿ. ಹಾಗೆ ಈ ಗೋವು ಏ ಅಂದರೆ ಭಯ, ಫಸ್ಟ್ ಫಸ್ಟು ಭಯ ಆಗ್ತಾಯಿತ್ತು, ಎಲ್ಲಿ ಹಾಯುತ್ತೋ ಹಾಯುತ್ತೋ ಅಂತೇಳಿ. ಬಟ್ ಏನೂ ಮಾಡಲ್ಲ ಅದು. ಸೊ ಹೆದರಿಕೆ ಹೆದರಬೇಡಿ, ಏನೂ ಮಾಡಲ್ಲ ಅಂತ ಅವರು ಕೂಡ ಹೇಳಿದರು. ಅವರು ಅಷ್ಟೇ ಶಿವನ ಪೂಜೆಗೆ ನಾವು ಬಂದು ಪ್ರಸಾದ ತಿನ್ನಿಸ್ತಿಲ್ವ, ಎಷ್ಟು ಖುಷಿ ಆಗ್ತಾರೆ ಗೊತ್ತಾ ಅವರು. ಮತ್ತೆ ಖುಷಿಯಾಗಿ ನಮಗೆ ಅಂದರೆ ಶಿವನ ಪ್ರಸಾ ಶಿವನ ಪೂಜೆ, ಶಿವನ ಪ್ರಸಾದ ಅಂತ ಹೇಳಿ ಅವ್ರಿಗೂ ಖುಷಿಯಾಗಿ ಅವರು ಪ್ರತಿ ವಾರ ಪ್ರಸಾದಕ್ಕೆ ಹಾಲು ಕೊಟ್ಟು ಕಳಿಸ್ತಾರೆ. ಸೊ ಅಷ್ಟು ಶ್ರೇಷ್ಠ ಈ ಪೂಜೆ. ನೋಡ್ತಾ ಇರೋರು ನಿಮಗೆಲ್ಲರಿಗೂ ಆ ಪೂ ಅವನ ದಯೆ, ಅವನ ಆಶೀರ್ವಾದ ಒಂದಿದ್ದರೆ ಏನು ಬೇಕಾದರೂ ಆಗ್ಬೋದು. ನಿಮಗೂ ಕೂಡ ಆ ಭಾಗ್ಯ ಸಿಗಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಬೇಕು. ನಾವು ನಮಗಷ್ಟೇ ನಾವಷ್ಟೇ ಚೆನ್ನಾಗಿರಬೇಕು ಅಂತ ಅಲ್ಲ, ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಪ್ರತಿಯೊಬ್ಬರಿಗೂ ಅವನ ಆಶೀರ್ವಾದ ಬೇಕೇ ಬೇಕು, ಶಿವನ ಆಶೀರ್ವಾದ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಯಲ್ಲಿ ತುಂಬ ಕೆಲಸ ಇದೆ. ಅಡುಗೆ ಮಾಡೋರು ಕೂಡ ಬಂದಿದ್ದಾರೆ. ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆ, ಅಡುಗೆ ಮಾಡೋರ ಹತ್ರ ಎರಡೂ ಕಡೆ ನಾವು ಅಡುಗೆ ಮಾಡೋರ ಹತ್ರ ಏನಕ್ಕೆ ಅವರೆಲ್ಲ ಮಾಡ್ತಾರೆ ಅಂತ ಅಂದ್ರೂ ನಮ್ಮ ಮನೆಗಳ ಸಾಮಾನು ಅವ್ರಿಗೆ ಗೊತ್ತಿರಲ್ಲ. ಮಿಕ್ಸಿ ಹಾಕೋದು ಒಂದು ಸ್ವಲ್ಪ ಎಲ್ಲ ಅಲ್ಲಿ ಸ್ವಲ್ಪನೂ ಅವ್ರ ಹತ್ರನೂ ಕೂಡ ಇದ್ದು ಹೇಳ್ಕೊಡ್ಬೇಕು. ಹಾಗೆ ಮೇಲೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಕಡೆ ಅಟ್ ಎ ಟೈಮ್ ಅಟೆಂಡ್ ಆಗಬೇಕು. ಇವಾಗ ಹೋಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಇನ್ನೊಬ್ಬರು ಪುರೋಹಿತರು ಬರ್ತಾರೆ. ಸೊ ಅಲ್ಲಿ ತನಕ ನಾವು ಏನೆಲ್ಲ ಅವರಿಗೆ ಮಾಡಬೇಕು ಎಲ್ಲ ಸೊ ಹೆಲ್ಪ್ ಮಾಡಬೇಕು. ಹಾಗೆ ನಮ್ಮ ನೇತ್ರಮ್ಮ ಕೂಡ ಇರ್ತಾರೆ ಅವ್ರ ಜೊತೆಗೆ, ಏನೂ ಚಿಂತೆ ಇಲ್ಲ. ಸ್ವಲ್ಪ ಅವರು ಬೇರೆ ಕಡೆ ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ, ಅವ್ರು ಬರೋ ತನಕ ನಾವು ಸ್ವಲ್ಪ ಜೊತೆಗಿದ್ದರೆ ಸಾಕು. ನೋಡಿ, ಪ್ರಸಾದ ಕೊಟ್ವಿ, ತಿಂತಾ ಇದೆ ಗೋವು. ಅಷ್ಟು ಖುಷಿಯಿಂದ ಆ ಪ್ರಸಾದಕ್ಕೆ ಕಾಯ್ತಾ ಇರುತ್ತೆ ನೋಡಿ ಈ ಗೋವು.
ಬರ್ರಕ್ಕ ಮಧ್ಯಾಹ್ನ.
ಹ್ಞೂ, ಬರ್ರಿ, ಮಿಸ್ ಮಾಡಬೇಡ್ರಿ.